ತಂದೆ ತಾಯಿ ಬದುಕಿದ್ದಾಗ ಅವ್ರ ಬೆಲೆ ಏನು ಅಂತ ಗೊತ್ತಾಗಲ್ಲ.
ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಟನ ಆ್ಯಪ್ ಬಂದಿದ್ದೆ ಇದು ಮೊದಲಿರಬೇಕು. ಕರ್ನಾಟಕದಲ್ಲಿ punithrajkumar ಅವರ ಹೆಸರಲ್ಲಿ ಒಂದು ಆ್ಯಪ್ ಬರಲಿದೆ, ಪಿ ಆರ್ ಕೆ ಅಂತ, ಅವರ ಸಂಸ್ಥೆಯಿಂದಲೇ ಬರಲಿದೆ ಅಂತ
ನಿಮ್ಮಪ್ಪ ಅಮ್ಮನ ಆಶ್ರಮಕ್ಕೆ ಸೇರೋ ಹಾಗೆ ಮಾಡಿದ್ರಲ್ಲ, ಇದಕ್ಕೆ ಜವಾಬ್ದಾರಿ ನೀವು.
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತಿಳಿಸಿದ್ದಾರೆ. ಈ ಒಂದು ಆ್ಯಪ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬರಲಿದ್ದಾರೆ. ಅವರ ಮೂಲಕ ಈ ಆ್ಯಪನ್ನು ಲಾಂಚ್ ಮಾಡಲಿದ್ದಾರೆ ಅಂತ ಹೇಳಲ ಹೇಳಲಾಗಿದೆ. ಆನಂತರ ಈ ಆ್ಯಪಲ್ಲಿ ಪುನೀತ್ ಅವರ ಸಮಾಜ ಸೇವೆ, ಅವರ ಮಾನವೀಯ ಮೌಲ್ಯಗಳು, ಮಾತುಗಳು, ನಂತರ ಸಿನಿಮಾಗಳ ಬಗ್ಗೆ ಕೂಡ ಇರ್ಬೋದು. ಮುಂದಿನ ದಿನಗಳಲ್ಲಿ ಅವರು ನಡೆಸಿಕೊಟ್ಟ ಕಾರ್ಯಕ್ರಮಗಳ ಬಗ್ಗೆ ಇದರಲ್ಲಿ ಇರ್ಬೋದು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಅವರ ಈ ಕಾರ್ಯಕ್ರಮಗಳು ಅಂದರೆ ಸಮಾಜ ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ವಿವರವಾಗಿ ಈ ಆ್ಯಪಲ್ಲಿ ಸಿಗಲಿದೆ. ಸಿನಿಮಾಗಳು, ಇದುವರೆಗಿನ ಸಿನಿಮಾಗಳ ವಿವರಣೆಗಳು ಕೂಡ ಸಿಗಬಹುದು. ಪೂರ್ತಿ ಸಿನಿಮಾದ ಬಗ್ಗೆ ಸಿಗುತ್ತಾ ಅನ್ನೋದು ಮಾಹಿತಿ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಸಿನಿಮಾಗಳು ಅಂದರೆ ಸಿನಿಮಾಗಳನ್ನು ಕೂಡ ಅಲ್ಲಿ ನೋಡುವಂಥ ವ್ಯವಸ್ಥೆ ಇರ್ಬೋದು ಅಂತ ಅನಿಸುತ್ತೆ. ಸದ್ಯಕ್ಕೆ ಅದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಆ್ಯಪ್ ಬಿಡುಗಡೆ ಆದಮೇಲೆ ಅದರಲ್ಲಿ ಏನೇನೇನಿದೆ ಅಂತ ಗೊತ್ತಾಗಲಿದೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಈ ಒಂದು ಮಾಹಿತಿ ಆದರೆ, ಈಗ Yash ಅವ್ರ ಬಗ್ಗೆ ಒಂದು ಮಾಹಿತಿ ಇದೆ, taxic ಬಗ್ಗೆ. ಅಂದರೆ ಸಿನಿಮಾದ ಟ್ರೈಲರ್ ಆಗಲಿ ಆಗಲಿ ಟೀಸರ್ ಆಗಲಿ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಸಿನಿಮಾದ ಬಗ್ಗೆ ಕೂಡ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಗೊತ್ತಿಲ್ಲ. ಈಗ ಅವರ ಸಿಕ್ಸ್ ಪ್ಯಾಕ್ ಬಗ್ಗೆ ಎಲ್ಲ ಕಡೆ ಮಾತುಗಳು ಬರ್ತಾ ಇದೆ. ಅವರ ಸಿಕ್ಸ್ ಪ್ಯಾಕ್ ಫೋಟೋ ಯಾರೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ.
ಯಾರಾದರೂ ಏನಾದರೂ ಅಂದ್ಕೊಳ್ಳಿ, ಒಳ್ಳೇದಕ್ಕೆ ಒಳ್ಳೆತನ, ಕೆಟ್ಟದಕ್ಕೆ ಕೆಟ್ಟತನ, ಅದು ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಮುಂದೆ.
ಹಾಗಾಗಿ ಈ ಸಿನಿಮಾದಲ್ಲಿ ಸಿಕ್ಸ್ ಪ್ಯಾಕ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಫೋಟೋದಿಂದ ಆ ಸಿನಿಮಾದಲ್ಲಿ ದೊಡ್ಡ ಮಟ್ಟಿನ ಗ್ಯಾಂಗ್ಸ್ಟಾರ್ ಕಥೆಯನ್ನೇ ಒಳಗೊಂಡಿದೆ ಅಂತ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಇನ್ನೂ ಕೂಡ ಅಧಿಕೃತವಾಗಿ ಗೊತ್ತಿಲ್ಲ. ಸದ್ಯಕ್ಕಂತೂ ಈ ಒಂದು ಮಾಹಿತಿ ಇದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಮುಂದಿನ ವಿಡಿಯೋ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೆ ನಮಸ್ಕಾರ. Thank you.